ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy life with Sowmya (ಕನ್ನಡ). ಬೆಳಗಿನ ಟೈಮಲ್ಲಿ ತುಂಬಾ ಸುಲಭವಾಗಿ, ತುಂಬಾ ರುಚಿಯಾಗಿ, ತುಂಬಾ ಹೆಲ್ದಿಯಾಗಿ ಏನಾದ್ರು ತಿಂಡಿ ಮಾಡಬೇಕಾ? ಹಾಗಾದರೆ ಅವಲಕ್ಕಿ ಮತ್ತು ರವೆ ಸೇರಿಸಿ ಈ ಥರದೊಂದು ರೆಸಿಪಿ ಟ್ರೈ ಮಾಡಿ. ಕಡಿಮೆ ಟೈಮಲ್ಲಿ ಮತ್ತು ತುಂಬಾ ಸುಲಭವಾಗಿ ಇದು ರೆಡಿ ಆಗಿಬಿಡುತ್ತೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲು ಒಂದು ಮಿಕ್ಸರ್ ಜಾರ್ಗೆ 1 ಕಪ್ ಅವಲಕ್ಕಿ ಹಾಕೋತಾ ಇದ್ದೀನಿ. ಅವಲಕ್ಕಿ ಗಟ್ಟಿ ಅವಲಕ್ಕಿ ಅದು. ಮತ್ತು 1 ಕಪ್ ರವೆ ಹಾಕೋತಾ ಇದ್ದೀನಿ. ಇದು ನಾರ್ಮಲ್ ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವೆನೇ. ಇದೆರಡನ್ನ ಚೆನ್ನಾಗಿ ಈಗ ಪುಡಿ ಮಾಡ್ಕೋಬೇಕು. ಮಿಕ್ಸಿಲಿ ನೋಡಿ ಈ ಥರ ಫುಲ್ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರ ಪುಡಿ ಮಾಡ್ಕೊಂಡಾಗ ಪ್ರೋಸೆಸ್ ಬೇಗ ಆಗುತ್ತೆ. ಈಗ ಇದನ್ನು ಒಂದು ಸಪ್ರೇಟ್ ಮಿಕ್ಸಿಂಗ್ ಬೌಲ್ ಹಾಕೊಳ್ಳೋಣ. ಇವಾಗ ಇದಕ್ಕೆ 1/4 ಕಪ್ ಗಟ್ಟಿ ಮೊಸರು ಸೇರಿಸ್ಕೊಂಡಿದ್ದೀನಿ. ಮತ್ತು ಜೊತೆಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ಹದವಾಗಿ ಕಲಿಸ್ಕೋಬೇಕು. ಒಂದೇ ಸಲ ನೀರು ಜಾಸ್ತಿ ಹಾಕೋಬಾರ್ದು, ತುಂಬ ನೀರು ನೀರು ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಈಗ ಇದಕ್ಕೆ ಚುಚ್ಚೂರ ನೀರು ಹಾಕೊಳ್ತಾ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿಗೆಲ್ಲ ಕಲಿಸ್ತೀವಲ್ಲ ಆ ಹದಕ್ಕೆ ಕಲಿಸ್ಕೋಬೇಕು. ನೋಡಿ, ಈ ಟೆಕ್ಸ್ಚರ್ ಬರೋವರೆಗೂ ಕಲಿಸ್ಕೋಬೇಕು. ಟೋಟಲ್ ಇಲ್ಲಿ ನಾನು 1.5 ಕಪ್ ನೀರು ಹಾಕಿದ್ದೀನಿ. ಇಷ್ಟು ನೀರು ಸಾಕು. ಇವಾಗ ಇದನ್ನು ಮುಚ್ಚಿಬಿಟ್ಟು ಒಂದು 1/4 ಗಂಟೆ 20 ನಿಮಿಷ ಹಾಗೆ ಪಕ್ಕಕ್ಕಿಡೋಣ, ಚೆನ್ನಾಗಿ ಸೆಟ್ ಆಗಲಿ. ನೋಡಿ, ರವೆ ಮತ್ತು ಅವಲಕ್ಕಿ ಎಲ್ಲ ಚೆನ್ನಾಗಿ ಸೆಟ್ ಆಗಿದೆ. 1/4 ಗಂಟೆ 20 ನಿಮಿಷ ಬಿಟ್ಟಾದ್ಮೇಲೆ ನೋಡಿ ಈ ಟೆಕ್ಸ್ಚರ್ ಬಂದಿದೆ. ಈ ಅಕ್ಕಿ ರೊಟ್ಟಿಗೆಲ್ಲ ಕಲಿಸ್ತೀವಲ್ಲ ಆ ಹದಕ್ಕಿದೆ ನೋಡಿ, ಇದು ಕರೆಕ್ಟಾಗಿದೆ. ತುಂಬ ನೀರು ನೀರು ಥರ ಅಂಟಂಟು ಥರ ಇಲ್ಲ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಮತ್ತು ಜೀರಿಗೆ ಒಂದು ಅರ್ಧ ಚಮಚ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೇ 1/4 ಕಪ್ ಈರುಳ್ಳಿ, 1/4 ಕಪ್ ಕ್ಯಾರೆಟು ಮತ್ತು 1/4 ಕಪ್ ದಪ್ಪ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ ಎಲ್ಲವನ್ನು ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ 1 ಟೀ ಸ್ಪೂನ್ ನಿಂಬೆ ರಸ ಹಾಕ್ತಾಯಿದ್ದೀನಿ. ಮೊಸರು ಹಾಕಿದ್ದೀವಿ, ಆದರೂ ನಿಂಬೆ ರಸ ಒಂದು ಸ್ವಲ್ಪ ಹಾಕಿದಾಗ ರುಚಿ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೋಡಿ ಹದವಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಮಿಕ್ಸ್ ಆಗಿದೆ. ಈಗ ಎಷ್ಟು ಬೇಕೋ ಅಷ್ಟು ಈ ಥರ ಮಿಕ್ಸ್ಚರ್ ತೊಗೊಂಡು ಮಾಮೂಲಿ ಅಕ್ಕಿ ರೊಟ್ಟಿಗೆಲ್ಲ ತಟ್ತೀವಲ್ಲ ಆ ಥರ ತಟ್ಬಿಟ್ಟು ಕುಕ್ ಮಾಡ್ಕೋಬೇಕು. ಇವಾಗ ಈ ಥರ ಶೀಟ್ ತೊಗೊಂಡಿದ್ದೀನಿ. ರೊಟ್ಟಿ ಒಬ್ಬಟ್ಟೆಲ್ಲ ಮಾಡ್ತೀವಲ್ಲ ಆ ಥರ ಶೀಟ್ ತೊಗೊಂಡ್ರೆ ಆಯಿತು. ಇಲ್ಲಾಂದರೆ ಬಟರ್ ಪೇಪರು ಇಲ್ಲಾಂದರೆ ಯಾವ್ದಾದ್ರು ಪ್ಲಾಸ್ಟಿಕ್ ಕವರ್ ತೊಗೊಂಡ್ರೆ ಆಯಿತು. ಕ್ಲೀನಾಗಿ ನಾವು ಅದಕ್ಕೆ ತಟ್ಬೋದು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಥರ ಸವರ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಮಿಕ್ಸ್ಚರ್ ಹಾಕ್ಬಿಟ್ಟು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಈಸಿಯಾಗಿ ಆಗುತ್ತೆ ನೋಡಿ. ಅಕಸ್ಮಾತ್ ಕೈಗೆ ಏನಾರು ಅಂಟ್ಕೋತಾ ಇದ್ದರೆ ಚೂರೇ ಚೂರು ಕೈಗೆ ಎಣ್ಣೆ ಹಚ್ಕೊಂಡು ಮಾಡಿ. ನಿಮ್ಗೆ ಎಷ್ಟು ಬೇಕೋ ಆ ಸೈಜಲ್ಲಿ ದೊಡ್ಡದಾಗ ಚಿಕ್ಕದಾಗಿ ಮಾಡ್ಕೋಬೋದು. ಈಸಿಯಾಗಿ ರಿಮೂವ್ ಆಗುತ್ತೆ ನೋಡಿ ಕವರಿಂದ. ಇವಾಗ ಇದನ್ನು ಕುಕ್ ಮಾಡ್ಕೊಳ್ಳೋಣ. ಇವಾಗ ತವಾ ಬಿಸಿಯಾಗಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಒಂದು ಚೂರು ಚೂರು ಎಣ್ಣೆ ಹಾಕ್ಬಿಟ್ಟು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು.
ಇವಾಗ ಇದಕ್ಕೆ ರೊಟ್ಟಿ ಹಾಕೊಳ್ಳೋಣ ಈ ಥರ. ಈಗ ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನ ಕುಕ್ ಮಾಡ್ಕೊಳ್ಳೋಣ. ಬೇಗ ಬೆಂದೋಗುತ್ತೆ. ಮತ್ತು ಸ್ವಲ್ಪ ಒಂದು ಸೈಡ್ ಚೆನ್ನಾಗಿ ಕುಕ್ ಆದಮೇಲೆ ಇದನ್ನು ತಿರುಗಿಸ್ಕೋಬೇಕು. ಒಂದೆರಡು ನಿಮಿಷ ಒಂದು ಸೈಡ್ ಬೇಯಲಿ, ಆಮೇಲೆ ಇದನ್ನ ತಿರುಗಿಸ್ಕೊಳ್ಳೋಣ. ಮೊದಲೇ ತಿರುಗ್ಸೋಕೆ ಹೋದರೆ ಅದು ಮುರಿದೋಗುತ್ತೆ. ನೋಡಿ, ಈ ಥರ ಕಲರ್ ಚೇಂಜ್ ಆಗುತ್ತೆ. ಮತ್ತು ಇದನ್ನು ತಿರುಗಿಸ್ಬಿಟ್ಟು ಎರಡು ಸೈಡು ಕುಕ್ ಮಾಡ್ಕೋಬೇಕು. ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ತಾ ಎರಡು ಸೈಡು ಒಳ್ಳೆ ಕಲರ್ ಬರೋವರೆಗೂ, ಕ್ರಿಸ್ಪಿ ಆಗೋವರೆಗೂ ಬೇಯಿಸ್ಕೋಬೇಕು. ಮತ್ತು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು, ಜಾಸ್ತಿ ಎಣ್ಣೆ ಹಾಕಬೇಕು ಅಂತೇನಿಲ್ಲ ಇದಕ್ಕೆ. ಇವಾಗ ಇದು ಎರಡು ಸೈಡು ಚೆನ್ನಾಗಿ ಬಂದಿದೆ. ಈಗ ಇದನ್ನೇ ತೆಕ್ಕೊಳ್ಳೋಣ. ಇದೇ ರೀತಿ ಮಿಕ್ಕಿದ ರೊಟ್ಟಿ ಎಲ್ಲ ಮಾಡ್ಕೋಬೇಕು. ಈಗ ಇದನ್ನು ಯಾವ್ದಾದ್ರು ಚಟ್ನಿ, ಗೊಜ್ಜು, ಪಲ್ಯದ ಜೊತೆ ಸರ್ವ್ ಮಾಡ್ಬೋದು. ಈ ಪಲ್ಯದ ರೆಸಿಪಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಚಪಾತಿ ರೊಟ್ಟಿಗೆ ದಿಢೀರ್ ಪಲ್ಯ ಅಂತಲೇ ಅಪ್ಲೋಡ್ ಮಾಡಿದ್ದೀನಿ. ಆಮೇಲೆ ಈ ರೊಟ್ಟಿ ನೋಡಿ ಎಷ್ಟು ಸಾಫ್ಟಾಗಿದೆ ಮತ್ತು ಇದ್ರ ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ಒಂದೇ ರೀತಿಲಿ ಚಪಾತಿ ರೊಟ್ಟಿ ಎಲ್ಲ ತಿಂದು ಬೇಜಾರಾಗಿದ್ದರೆ ಇದನ್ನು ನೀವು ಒಂದ್ಸಲ ಟ್ರೈ ಮಾಡ್ಬೋದು. ಬೆಳಗ್ಗೆ ತಿಂಡಿಗೂ ಮಾಡ್ಬೋದು ಮತ್ತು ಮಕ್ಕಳ ಲಂಚ್ ಬಾಕ್ಸ್ಗೂ ಮಾಡಿಕೊಡ್ಬೋದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ SUBSCRIBE ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.